Pombarahalli ಗ್ರಾಮದ ಬೃಂದಾವನ ವರದರಾಜ ಸ್ವಾಮಿ ದೇವಸ್ಥಾನ 400 ವರ್ಷಗಳ ಹಳೆಯದಿತ್ತು ಇಲ್ಲಿ. ಅದನ್ನ ತುಂಬಾ ಶಿಥಿಲವಾಗಿತ್ತು. ಅದನ್ನು ಡೆಮಾಲಿಷನ್ ಮಾಡಿ ಹೊಸದಾಗಿ ಕಟ್ಟಿ ಇವತ್ತಿನ ದಿವಸ ಜೀರ್ಣೋದ್ಧಾರ ಮಾಡಿ ಕುಂಭಾಭಿಷೇಕ ಮಾಡಿ ನಮ್ಮ ಪೊಂಬರಹಳ್ಳಿಗೆ ಒಳ್ಳೆ ಶುಭ ಸೂಚನೆ ಬರೋ ತರ ಇವತ್ತಿಂದನೂ ಊರದ ಮಧ್ಯದಲ್ಲಿ ನಮ್ಮ ದೇವರು ಇಲ್ಲಿ ಆ ಕಡೆ ಅಶ್ವತ್ಥ ಕಟ್ಟೆ, ಈ ಕಡೆ ಗಂಗಮ್ಮ ದೇವರು, ಆ ಕಡೆ ಕಲ್ಯಾಣಿ, ಸೆಂಟ್ರಲ್ಲಿ ನಮ್ಮ ವರದರಾಜ ಸ್ವಾಮಿ ನೆಲೆಸಿದ್ದಾರೆ. ವರದರಾಜ ಸ್ವಾಮಿ ತುಂಬಾ ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ಶ್ರೇಷ್ಠವಾಗಿದ್ದು ತುಂಬಾ ಪವಿತ್ರ ದೇವಸ್ಥಾನ ಆಗಿದೆ. ಈವನ್ ಗೂಗಲ್ ಅಲ್ಲಿ ಶ್ರೀ ಬೃಂದಾವನ ವರದರಾಜ ಸ್ವಾಮಿ ಅಂತ ಹಾಕಿದ್ರು ಕೂಡ ನಮ್ ದೇವಸ್ಥಾನ ಹತ್ರಕ್ಕೆ ಕರ್ಕೊಂಡ್ ಬರ್ತದೆ ಅಂತ ಅಷ್ಟು ಪ್ರಖ್ಯಾತಿ ಆಗಿದೆ ಈಗ. ಅದರಿಂದ ನಮ್ಮ ಯುವಕರು, ನಮ್ಮ ಪಂಬರಹಳ್ಳಿ ಎಲ್ಲ ವಯಸ್ಸಾದವರು, ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಸೇರಿ ಎಲ್ಲರ ಸಹಕಾರದಿಂದ ಒಂದು ಒಳ್ಳೆ ದೇವಸ್ಥಾನ ಕಟ್ಟೋದಕ್ಕೆ ಅವಗಾಹನೆ ಆಗಿ ಒಳ್ಳೆ ದೇವಸ್ಥಾನ ಅಂತ ನಾವು ಇವತ್ತು ಅನ್ಸ್ಕೊಂಡಿದ್ದೀವಿ ಎಲ್ರಿಂದನೂ. ಆ ದೇವರ ಪೂಜೆ ಮುಂದೆ ನಿತ್ಯವಾಗಿ ನಿತ್ಯ ಪೂಜೆ ನಡಿಬೇಕಂತ ನಮ್ಮ ಮುಂದಿನ ಆಸೆ ಇದೆ. ಅದಕ್ಕೂ ಕೂಡ ಮಾರ್ಗೋಪಾಯಗಳು ಮಾಡ್ತಾ ಇದ್ದೀವಿ. ಈ ವರದರಾಜ ಸ್ವಾಮಿ ದೇವರ ಕರುಣೆ ನಮ್ಮ ಊರು, ಪಕ್ಕದೂರುಗಳು ಎಲ್ಲರಿಗೂ ಕರುಣಿಸಲಿ ಅಂತ ಬೇಡ್ತಾ, ಮಂಜಾವಧೂತ ಸ್ವಾಮಿಗಳು ನಮ್ಮ ಊರಿಗೆ ಪಾದಾರ್ಪಣೆ ಮಾಡಿ ನಮ್ಮ ದೇವಸ್ಥಾನದ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡಿದ್ದು ನಿಮಗೆ ನಿಜವಾಗ್ಲೂ ನಮ್ಮೂರಿನ ಮತ್ತು ನಮ್ಮ ಸೌಭಾಗ್ಯ. ಅಂತವರ ಹಿತವಚನ, ಪ್ರವಚನ, ಅವರ ಭಾಷಣ, ಅವರ ಮತ್ತೆ ಉಪದೇಶಗಳು ನಿಜವಾಗಿ ನಮ್ಮ ಜನ ಎಲ್ಲ ಪಾಲನೆ ಮಾಡಬೇಕು. ಅಂತ ಸ್ವಾಮೀಜಿಗಳು ಪಾದಾರ್ಪಣೆ ಮಾಡೋದ್ರಿಂದ ನಮ್ಮ ಭೂಮಿ, ನಮ್ಮ ಊರು ಪವಿತ್ರವಾಗಿದೆ ಅಂತ ಹೇಳ್ತಾ, ಈ ದೇವಸ್ಥಾನ ಕಟ್ಟೋದ್ರ ಮೂಲಕ, ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರೋದ್ರ ಮೂಲಕ ನಮ್ಮ ಊರಿನ ಎಲ್ಲ ಜನರು ಸುಭಿಕ್ಷವಾಗಿರ್ಬೇಕು, ಇರ್ತಾರೆ ಅನ್ನೋ ನಂಬಿಕೆಯಿಂದ ಹೇಳಿ, ಸ್ವಾಮೀಜಿ ಬಂದಿದ್ದಕ್ಕೆ ನಾವು ತುಂಬಾ ಚಿರಋಣಿಯಾಗಿ ಅವರ ಪಾದಾರ್ಪಣೆಗೆ ಪಾದಗಳ ನಮಸ್ಕಾರ ಹಾಕಿ ಹೇಳ್ತಾ ನನ್ನ ಈ ಪುಟ್ಟ ಮಾತುಗಳನ್ನು ಮುಗಿಸ್ತೇನೆ.
ಇದು ಈ ಊರು ದುಗ್ಗಸಂದ್ರ ಹೋಬಳಿಗೆ ಸೇರಿದಂತ ಊರು. ಸುಮಾರು 60 ವರ್ಷದ ಹಿಂದೆ ನಾನು ಈ ಊರಿನ ಒಂದು ಶಾಲೆಯಲ್ಲಿ ಓದಿರೋ ಮನುಷ್ಯ.
ಆವತ್ತಿನ ದಿವಸದಲ್ಲಿ ಈ ಊರು ಬಹಳಷ್ಟು ಸಮೃದ್ಧವಾಗಿತ್ತು. ಸಮೃದ್ಧ ಅಂತಂತಂದ್ರೆ ಗಾಣದ ಮನೆ 3 ತಿಂಗಳು ನಡೀತಾ ಇತ್ತು ಈ ಊರಲ್ಲಿ. ಆದ್ರೆ ಯಾರೋ ಅಲ್ಪ ಸ್ವಲ್ಪ ಕಿಡಿಗೇಡಿಗಳು ಏನೋ ಏನೋ ಆ ಕೆರೆ ಕಟ್ಟೆ ಕಿತ್ತಿದ್ದಾರೆ, ಇಲ್ಲ ತೂಬೆತ್ಬಿಟ್ಟಿದ್ದಾರೆ, ನೀರು ನಿಲ್ತಾ ಇಲ್ಲ ಅಂತಂದು ಒಂದೊಂದು ಅಲಿಗೇಷನ್ ಇತ್ತು. ಈಗ ಅದೇ ರೀತಿ ಈ ಸ್ವಾಮಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಲ್ಲಿ ನಮ್ಮ ನಾರಾಯಣ ಸ್ವಾಮಿ ಅವರು ಮತ್ತೆ ವೆಂಕಟರಾಮರೆಡ್ಡಿ ಅವರದ್ದು ಪಾತ್ರ 100ಕ್ಕೆ 100 ಅಲ್ಲ, 100ಕ್ಕೆ 1000 ಪಟ್ಟಿದೆ. ಅದಕ್ಕೆ ಹಿಂಬಲ ಬಹಳಷ್ಟು ಜನ ಹುಡುಗರು, ಹಿರಿಯರು ಎಲ್ಲರದೂ ಸಹಕಾರ ಇದೆ. ಈ ಸಹಕಾರದಿಂದ ಈ ಸ್ವಾಮಿ ಇಲ್ಲಿ ನೆಲ್ಗೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ಒಬ್ಬ ಹಿರಿಯ ಮಾಸ್ಟರ್ ಒಬ್ರು ಇದ್ರು, ಅವರು ನನಗೆ ಮಾವನೂ ಆಗ್ಬೇಕಾಗಿತ್ತು. ಅವರು ಆಕಸ್ಮಿಕವಾಗಿ ನಮ್ಮಲ್ಲಿ ಈಗ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತಂದೂ ಹೇಳ್ಬಲ್ಲೆ. ಈಗ ಅವ್ರದ್ದು ಈ ಒಂದು ದೇವಸ್ಥಾನದ ವಿಚಾರದಲ್ಲಿ ಕೊಡುಗೆ ಇದೆ. ಅದೇ ರೀತಿ ಈ ಊರಿಗೆ ಬಹಳಷ್ಟು ಇನ್ನೂ ಕೆಲಸಗಳು ಆಗ್ಬೇಕಾದಂತ ಕಾರ್ಯಗಳಿದೆ. ಅದಕ್ಕೆ ಈಗ ಈ ದೇವಸ್ಥಾನದ ನಂತರ ನಾರಾಯಣ ಸ್ವಾಮಿಯವರು ಬೇರೆ ವಿಚಾರಗಳಲ್ಲೂ ಇದೇ ರೀತಿ ಇಂಟ್ರೆಸ್ಟ್ ತಗೊಂಡು ಈ ಊರಿಗೆ ಒಂದು ಒಳ್ಳೆ ಶ್ರೇಯೋಭಿವೃದ್ಧಿ ಆಗ್ಲಿ ಅನ್ನುವಂತ ಒಂದು ಮನೋಭಾವ ಇಟ್ಕೊಂಡು ಮುಂದೆ ಕಾರ್ಯಗತಗೊಳಿಸ್ಬೇಕು ಅಂತಂದೇಳಿ ಅವರಲ್ಲಿ ನಾನು ಮತ್ತೊಮ್ಮೆ ಅವ್ರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ. ನಾನು ಒಬ್ಬ ಲಾಯರ್ ಆಗಿ ಅವ್ರಿಗೆ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಲಾಯರ್ ಆಗ್ಬೇಕಾದ್ರೆ ಅವರೇ ಮೂಲ ಕಾರಣ. ನನ್ನನ್ನ ಊರ್ ಬಿಡಿಸಿ ಬೆಂಗಳೂರು ಕರ್ಕೊಂಡು ಹೋಗೋದಕ್ಕೂ ಅವರೇ ಕಾರಣ. ನಾನು ಅಲ್ಲಿ ಸ್ವಲ್ಪ ಹೆಸರು ಪಡಿಬೇಕಾದ್ರೂ ನಾನೇ ಕಾರಣ ಏನೋ. ಅದಕ್ಕೆ ಆ ಕಾರಣಕ್ಕೆ ಅವ್ರದ ಸಹಾನುಭೂತಿ ಏನೋ ಬಹಳಷ್ಟಿದೆ ಅಂತಂದೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪೊಮ್ಮರಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಮತ್ತು ಮುಖಂಡರಿಗೆ ಹಾಗೂ ಈ ವರದರಾಯ ಸ್ವಾಮಿ ದೇವಸ್ಥಾನದ ಟ್ರಸ್ಟಿ ಮುಖಂಡರಿಗೆ ವಂದಿಸುತ್ತಾ ಧನ್ಯವಾದಗಳನ್ನು ಹೇಳುತ್ತಾ, ಈ ಪೊಮ್ಮರಳ್ಳಿ ಗ್ರಾಮದ ವರದರಾಯ ಸ್ವಾಮಿ ದೇವಸ್ಥಾನ ನಾನು ಕೇಳ್ಪಟ್ಟಂಗೆ ಒಂದು ಸುಮಾರು 10 ಅಥವಾ 12 ವರ್ಷಗಳಿಂದ ಕಟ್ಟಿದರೂ ಸಹ ಇವತ್ತು ಈ ಊರಿಗೆ ಬಹಳ ಸಾರ್ಥಕವಾಗಿದೆ. ಈ ಜನಗಳು ಅದನ್ನು ಸದುಪಯೋಗ, ಪ್ರತಿನಿತ್ಯ ಪೂಜೆ, ವಾರದ ಪೂಜೆ, ಅಮಾವಾಸ್ಯೆ, ಹುಣ್ಣಿಮೆ ಇಂಥದ್ದೆಲ್ಲ ಗುರುತಿಸಿ ಈ ದೇವರ ಕೃಪೆಯನ್ನು ಈ ಬೊಮ್ಮರಹಳ್ಳಿ ಗ್ರಾಮದ ಗ್ರಾಮಸ್ಥರು ಉಪಯೋಗ ಮಾಡ್ಕೋಬೇಕು. ಮತ್ತು ಇದಕ್ಕೆ ಇದು ನಾನು ವರದರಾಯ ಸ್ವಾಮಿ ದೇವಸ್ಥಾನ ಬಹಳ ಕಡೆ ನೋಡಿದ್ದೀನಿ. ಆದರೆ ಈ ಕಟ್ಟಡ, ಈ ಸೌಕರ್ಯ, ಈ ಅಚ್ಚುಕಟ್ಟು, ದೇವರ ಒಂದು ಒಂದು ಮುಖದ ಒಂದು ಕಳೆ ನಾವು ಎಲ್ಲಿ ನೋಡಕ್ ಆಗ್ಲಿಲ್ಲ. ಇಲ್ಲಿ ಬಹಳ ಕಳೆ ಇದೆ. ನಿಮಗೆ ಆಶೀರ್ವಾದ ಮಾಡ್ತಾರೆ. ಅದೇ ದೇವರ ಒಂದು ಕೃಪೆಯನ್ನು ನೀವು ಪಡೆದುಕೋಬೇಕು ಮತ್ತು ದೇವರ ಒಂದು ಧ್ಯಾನದಲ್ಲಿ ಈ ಹಿಂದೂ ಧರ್ಮವನ್ನು ಬೆಳೆಸಬೇಕು. ಈ ಜನಗಳ ಒಂದು ಪವಿತ್ರತೆಯನ್ನು ಹೆಚ್ಚು ಮಾಡ್ಕೋಬೇಕು. ಜನಗಳನ್ನ ಜ್ಞಾನವನ್ನು ಹೆಚ್ಚು ಮಾಡ್ಕೋಬೇಕು. ಮುಂದಿನ ಪೀಳಿಗೆ ಈ ಮಕ್ಕಳಾಗ್ಲಿ ಮತ್ತು ವಿದ್ಯಾವಂತರಿಗೆ ಈ ದೇವರ ಒಂದು ಕೃಪೆ ಇದ್ದು ಇದೆಲ್ಲ ಮುಂದೆ ಶ್ರೇಯೋಭಿವೃದ್ಧಿ ಆಗಿ ಬೆಳೆಸ್ತದೆ. ದೇವರ ಒಂದು ಕೃಪೆ ತಮಗೆಲ್ಲರೂ ಇರ್ತದೆ ಅಂತ ಎಂದು ಭಾವಿಸ್ತಾ ನಾನು ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.